ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂಬತ್ತನೇ ತರಗತಿ ಪೂರ್ವ ಪರೀಕ್ಷೆಯ ಅಥವಾ ನೈದಾನಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪದಗಳ ವಾಕ್ಯಗಳ ಉಕ್ತ ಲೇಖನ ಬರೆಯಿರಿ. ರಾಜ, ಸೇವಕ, ಸಿರಿವಂತ, ಮಹಾರಾಣಿ, ಜಾಗತೀಕರಣ, ಗುಂಡಪ್ಪ, ಉತ್ತರ, ಅಭಿಪ್ರಾಯ, ವಿದ್ಯಾವಂತ, ಆದರ್ಶ, ಸರಸ್ವತಿ, ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರು. ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ವಿಶ್ವವು ಜಾಗತೀಕರಣದ ಹೆಸರಿನಲ್ಲಿ ಪ್ರಕೃತಿಯಿಂದ ಮಾನವನಿಗೆ ಉಚಿತವಾಗಿ ಲಭ್ಯವಾಗಬಹುದಾದ ಗಾಳಿ, ಬೆಳಕು, ನೀರು ಮತ್ತು ಆಹಾರಗಳಂತಹ ಅತ್ಯವಶ್ಯಕವಾದ ವಸ್ತುಗಳನ್ನು ಹಣಗಳಿಸುವ ಮಾರ್ಗವನ್ನಾಗಿ ಪರಿವರ್ತಿಸ ಹೊರಟಿರುವುದು ಆತಂಕಕಾರಿ ವಿಷಯವಾಗಿದೆ. ಭಾರತೀಯರಾದ ನಾವು ಮಾನವೀಯತೆಗೆ ಬೆಲೆ ಕೊಟ್ಟು ಬಳಲಿ ಬಂದವರಿಗೆ ನೀರು, ಹಸಿದು ಬಂದವರಿಗೆ ಅನ್ನವನ್ನಿಕ್ಕಿ ಮೌಲ್ಯಯುತ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿರುವುದು ವಿಶ್ವವೇ ಹೆಮ್ಮೆ ಪಡುವ ಸಂಗತಿಯಾಗಿದೆ. ಆದರೆ ವಿಶ್ವದ ಜಾಗತೀಕರಣದ ಹೊಡೆತಕ್ಕೆ ಸಿಲುಕಿದ ನಮ್ಮ ನಗರಗಳೆಂದು ಕೊಳ್ಳುಬಾಕತನವನ್ನು, ಲಾಭಕೋರತನವನ್ನು ಹುಟ್ಟುಹಾಕಿ ವಿಶ್ವದ ಮಾರುಕಟ್ಟೆಯಾಗಲು ಹೊರಟಿರುವುದು ಬಲು ಅಪಾಯಕಾರಿ. ಐದು, ಭಾರತೀಯರಾದ ನಾವು ಯಾವ ಮೌಲ್ಯಯುತ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ? ಉತ್ತರ, ಭಾರತೀಯರಾದ ನಾವು ಮಾನವೀಯತೆಗೆ ಬೆಲೆ ಕೊಟ್ಟು ಬಳಲಿ ಬಂದವರಿಗೆ ನೀರು, ಹಸಿದು ಬಂದವರಿಗೆ ಅನ್ನವನ್ನಿಕ್ಕಿ ಮೌಲ್ಯಯುತ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಆರು, ಮಾನವನಿಗೆ ಉಚಿತವಾಗಿ ಲಭ್ಯವಾಗುವ ಅತ್ಯವಶ್ಯಕವಾಗಿ ಬೇಕಾಗಿರುವ ವಸ್ತುಗಳು ಯಾವುವು? ಉತ್ತರ, ಗಾಳಿ, ಬೆಳಕು, ನೀರು ಮತ್ತು ಆಹಾರಗಳು ಮಾನವನಿಗೆ ಉಚಿತವಾಗಿ ಲಭ್ಯವಾಗುವ ಅತ್ಯವಶ್ಯಕವಾಗಿ ಬೇಕಾಗಿರುವ ವಸ್ತುಗಳಾಗಿವೆ. ಮುಂದಿನ ಪ್ರಶ್ನೆ, ಈ ಪದ್ಯಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ವಂಚನೆಯಿಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮನವಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆ ತಿಳಿಗೊಳದಲು, ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಪ್ರಶ್ನೆ ಏಳು, ಈ ಪದ್ಯದಲ್ಲಿರುವ ಮೌಲ್ಯವನ್ನು ಗುರುತಿಸಿ ಬರೆಯಿರಿ. ಆಪ್ಷನ್ ಎ, ದ್ವೇಷ ಮಾಡಬೇಕು ಎಂಬುದು. ಬಿ, ಮೇಲು ಕೀಳಿನ ಮಹತ್ವ. ಸಿ, ಅಹಂಕಾರದ ವರ್ಣನೆ. ಡಿ, ಗೆಳೆತನದ ಮಹತ್ವ, ತಾರತಮ್ಯ ಇಲ್ಲದ ಸ್ನೇಹ. ಸರಿಯಾದ ಉತ್ತರ ಆಪ್ಷನ್ ಡಿ, ಗೆಳೆತನದ ಮಹತ್ವ, ತಾರತಮ್ಯ ಇಲ್ಲದ ಸ್ನೇಹ.
ಎಂಟು. ಈ ಪದ್ಯಭಾಗದ ಸಾರಾಂಶವನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರೆಯಿರಿ. ಗೆಳೆತನದಲ್ಲಿ ವಂಚನೆ ಇರುವುದಿಲ್ಲ, ಚಂಚಲತೆಯೂ ಇರುವುದಿಲ್ಲ, ಮೇಲು ಕೀಳುಗಳೆಂಬ ಭೇದ ಭಾವವೂ ಇಲ್ಲ, ಅಹಂಕಾರ ಎಂಬುದು ಇಲ್ಲವೇ ಇಲ್ಲ, ದ್ವೇಷದ ಗುಣ ಕಿಂಚಿತ್ತೂ ಇಲ್ಲ, ಸಣ್ಣತನವೆಂಬುದು ಇಲ್ಲ. ಮನಸ್ಸು ಆಕಾಶದಷ್ಟು ವಿಶಾಲವು, ಎದೆ ಅಂದರೆ ಹೃದಯವು ತಿಳಿಯಾದ ಕೊಳದಂತೆ, ಗೆಳೆತನವಿರುವ ಹೃದಯದ ಭಾವವು ಶುದ್ಧ ಸ್ಫಟಿಕದಂತೆ ಹಾಗೂ ಬೆಳದಿಂಗಳಿನಷ್ಟು ಚಂದ, ತಂಪು ಹಾಗೂ ಬೆಳಗು ಎಂಬುದಾಗಿ ಕವಿಯು ಇಲ್ಲಿ ಗೆಳೆತನದ ಮಹತ್ವ ಹಾಗೂ ತಾರತಮ್ಯವಿರದ ಭಾವ ಮತ್ತು ಬಗೆಯನ್ನು ವರ್ಣಿಸಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಯಂತೆ ಉತ್ತರಿಸಿ. ಒಂಬತ್ತು. ಮನೆಗೆ. ಮನೆಗೆ ಎಂಬ ಪದವನ್ನು ಬಿಡಿಸಿ ಮಾದರಿಯಂತೆ ಸಮಾರೋಪ ಪದದ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಸಮಾರೋಪ ಈ ರೀತಿಯಾಗಿ ಬರೆಯಬೇಕು. ಹತ್ತು. ರೂಢನಾಮ ಪದಕ್ಕೆ ಒಂದು ಉದಾಹರಣೆ. ಆಪ್ಷನ್ ಅ ಧಾರವಾಡ, ಆ ವಿದ್ಯಾರ್ಥಿ, ಇ ಜನರು, ಇ ಗಣೇಶ. ಸರಿಯಾದ ಉತ್ತರ ಆಪ್ಷನ್ ಇ ಜನರು. ಹನ್ನೊಂದು. ಅಣ್ಣನು ತಿಂಡಿಯನ್ನು ತಂದನು. ಈ ವಾಕ್ಯವನ್ನು ಭವಿಷ್ಯತ್ ಕಾಲಕ್ಕೆ ಬದಲಾಯಿಸಿ ಬರೆಯಿರಿ. ಉತ್ತರ, ಅಣ್ಣನು ತಿಂಡಿಯನ್ನು ತರುವನು. ಹನ್ನೆರಡು. ಸಿದ್ಧಾರ್ಥನು ಹಗ್ಗದಿಂದ ಹಸುವನ್ನು ಕಟ್ಟಿಹಾಕಿದನು. ಗೆರೆ ಎಳೆದ ಪದದ ವಿಭಕ್ತಿಯನ್ನು ಹೆಸರಿಸಿ. ಉತ್ತರ ತೃತೀಯ ವಿಭಕ್ತಿ. ಹದಿಮೂರು. ಅಯ್ಯೋ, ಅವನು ರಸ್ತೆಯ ಮೇಲೆ ಬಿದ್ದನು. ಈ ವಾಕ್ಯವನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯಿರಿ. ಉತ್ತರ, ಅಯ್ಯೋ ಭಾವಸೂಚಕ ಚಿಹ್ನೆ, ಅವನು ರಸ್ತೆಯಲ್ಲಿ ಬಿದ್ದನು, ಕೊನೆಗೆ ಪೂರ್ಣವಿರಾಮ ಚಿಹ್ನೆ. ಹದಿನಾಲ್ಕು. ಊರೂರು ಎಂಬ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಅ ಲೋಪಸಂಧಿ, ಆ ಆಗಮ ಸಂಧಿ, ಇ ಆದೇಶ ಸಂಧಿ, ಇ ಗುಣಸಂಧಿ. ಊರು ಪ್ಲಸ್ ಊರು ಊರೂರು, ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಹದಿನೈದು. ಆಲದ ಮರ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಇಲ್ಲಿ ಅಡಿಗೆರೆ ಎಳೆದಿರುವ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಅ ತತ್ಪುರುಷ ಸಮಾಸ, ಆ ಕರ್ಮಧಾರಯ ಸಮಾಸ, ಇ ದ್ವಿಗು ಸಮಾಸ, ಇ ಅಂಶಿ ಸಮಾಸ. ಸರಿಯಾದ ಉತ್ತರ ಕರ್ಮಧಾರಯ ಸಮಾಸ. ಹಿರಿದು ಪ್ಲಸ್ ಮರ ಹೆಮ್ಮರ.
ಹದಿನಾರು. ಯಾವುದಾದರೂ ನಾಲ್ಕು ಪಕ್ಷಿಗಳ ಹೆಸರುಗಳನ್ನು ಬರೆಯಿರಿ. ಕಾಗೆ, ಹದ್ದು, ಕೋಗಿಲೆ, ನವಿಲು. ಲಿಂಗ ಬದಲಿಸಿ ಬರೆಯಿರಿ. ರಾಜ, ರಾಣಿ, ಸೇವಕಿ, ಸೇವಕ, ತಂದೆ, ತಾಯಿ. ವಚನ ಬದಲಿಸಿ ಬರೆಯಿರಿ. ಮನೆ, ಮನೆಗಳು, ಊರುಗಳು, ಊರು, ಭೂಮಿ, ಭೂಮಿ. ಸಂಧಿ ಪದಗಳ ಬಿಡಿಸಿ ಬರೆಯಿರಿ. ದಿನವೆಲ್ಲ, ದಿನ ಪ್ಲಸ್ ಎಲ್ಲ, ದಿನವೆಲ್ಲ. ಊರಿಂದ, ಊರು ಪ್ಲಸ್ ಇಂದ, ಊರಿಂದ. ಪೂರ್ತಿಯಾಗು, ಪೂರ್ತಿ ಪ್ಲಸ್ ಆಗು, ಪೂರ್ತಿಯಾಗು. ಗಾದೆಯ ಮಹತ್ವವನ್ನು ಬರೆಯಿರಿ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಗಾದೆಯ ಮಹತ್ವವನ್ನು ತಿಳಿಸುತ್ತದೆ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಅಥವಾ ಗುರುಲಘು ಹಾಕಿ. ಹ್ರಸ್ವಸ್ವರ ಇದ್ದರೆ ಲಘು, ದೀರ್ಘಸ್ವರ ಇದ್ದರೆ ಗುರು, ಒತ್ತಕ್ಷರ ಹಿಂದಿನ ಅಕ್ಷರಕ್ಕೆ ಗುರು, ಅನುಸ್ವಾರ ವಿಸರ್ಗವಿದ್ದರೆ ಗುರು ಹಾಕಬೇಕು. ಈ ರೀತಿಯಾಗಿ ಪ್ರಸ್ತಾರ ಹಾಕಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯ ಬರೆಯಿರಿ. ಶಾಲೆಯು ದೇವಾಲಯದಂತೆ ಕಾಣುತ್ತಿದೆ. ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ ಶಾಲೆ, ಉಪಮಾನ ದೇವಾಲಯ, ಉಪಮಾವಾಚಕ ಅಂತೆ, ಸಮಾನಧರ್ಮ ಕಾಣುತ್ತಿದೆ. ಸಮನ್ವಯ, ಇಲ್ಲಿ ಉಪಮೇಯವಾದ ಶಾಲೆಯನ್ನು ಉಪಮಾನವಾದ ದೇವಾಲಯಕ್ಕೆ ಉಪಮಾವಾಚಕವಾದ ಅಂತೆ ಎಂಬ ಪದವನ್ನು ಬಳಸಿ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರವಾಗಿದೆ.